ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಮಂಡ್ಯ ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಮಂಡ್ಯ ಜಿಲ್ಲಾಡಳಿತ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ನಗರಸಭೆ ಮಂಡ್ಯ ಇವರ ಸಂಯುಕ್ತಾಶ್ರಯದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಿಶ್ವಕರ್ಮ ಜಯಂತಿ ಜರುಗಿತು. ಕಾರ್ಯಕ್ರಮವನ್ನು ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಪಿ ರವಿಕುಮಾರ್ ಗಣಿಗರವರು ದೀಪ ಬೆಳಗುವ ಮೂಲಕ ಉದ್ಘಾಟಿಸಿದರು.
ಮಂಗಳಾರತಿ ಆಗಲಿ, ಇನ್ನೊಂದ್ಸಲ ಹಾಕ್ತಾರೆ. ಸರ್ ಮೈಕ್ ಸರ್ ಮೈಕ್ ಕೊಟ್ಬಿಡಿ ಪುರೋಹಿತರಿಂದ. Madam madam.
जय बोलो विश्वकर्मा के, के।
Sir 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 sir.
बोलो वीरा विश्वकर्मा महाराज के।
ನಗರಸಭಾ ಸದಸ್ಯರಾದಂಥ ಲಲಿತಾ ಅವರೇ, ನಮ್ಮ ನಗರಸಭಾ ಸದಸ್ಯರಾದಂಥ ಕುಮಾರ್ ಅವರೇ, ಶಿವಲಿಂಗು ಅವರೇ, ಈ ವೇದಿಕೆ ಮೇಲಿರುವಂಥ ಎಲ್ಲ ಸಮಾಜದ ಗೌರವಾನ್ವಿತ ಅತಿಥಿಗಳೇ, ಸುಧಾಕರ್ ಅವರೇ, ಆನಂದ್ ಅವರೇ, ಹಿರಿಯರೇ ಹಾಗೂ ಸಮಾಜದ ಬಾಂಧವರೇ, ವಿಶ್ವಕರ್ಮ ಸಮಾಜ ಬಹಳ ದೊಡ್ಡ ಸಮಾಜ. ಈ ಭೂಮಿ, ಈ ಜಗತ್ತನ್ನ ಸೃಷ್ಟಿಗೆ ಬ್ರಹ್ಮ ಹೇಗೆ ಕಾರಣನೋ, ಈ ಜಗತ್ತು ಹೇಗಿರ್ಬೇಕು ಅಂತ ಆರ್ಕಿಟೆಕ್ಟ್ ಅನ್ನ ರೂಪಿಸಿದವರು ವಿಶ್ವಕರ್ಮ. ಒಬ್ಬ ನಾನು ನಾನು ಎಮ್ ಎಲ್ ಎ ಇದೊಂದು ಅಂಬೇಡ್ಕರ್ ಭವನ ಕಟ್ಟಬೇಕು ಅಂತ ಆರ್ಡರ್ ಮಾಡ್ಬಿಟ್ಟಿದ್ದೀನಿ. ಅದಕ್ಕೆ ಎಲ್ಲೆಲ್ಲಿ ಚೇರ್ ಬರಬೇಕು, ಕುರ್ಚಿ ಬರಬೇಕು, ಟಾಯ್ಲೆಟ್ ಎಲ್ಲಿ ಬರಬೇಕು, ಅಪ್ಸ್ಟೇರ್ ಎಲ್ಲಿ ಬರಬೇಕು ಅಂತ ಮಾಡೋರು ಇಂಜಿನಿಯರ್. ಹಾಗೆ ಇಡೀ ಜಗತ್ತನ್ನ ಸೃಷ್ಟಿಯ ಇಂಜಿನಿಯರ್ ವಿಶ್ವಕರ್ಮ. ಈ ವಿಶ್ವಕರ್ಮರು ಮತ್ತೆ ಬ್ರಹ್ಮ ಇಬ್ರು ಈ ಜಗತ್ತು ಎಷ್ಟು ದಿನ ಶಾಶ್ವತವಾಗಿರುತ್ತೋ ಅವತ್ವರೆಗೂ ಜನರ ಮನಸ್ಸಿನಲ್ಲಿ ನೆಲೆ ನಿಂತು ನಿಂತ್ಕೋತಾರೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಯಾವುದೇ ಒಳ್ಳೆ ಕಾರ್ಯ ಮಾಡ್ಬೇಕಾದ್ರೆ ವಿಶ್ವಕರ್ಮರು ಬೇಕು. ದೇವಾನು ದೇವತೆಗಳಿಗೆ ದೇವಸ್ಥಾನವನ್ನ ಅವ್ರು ಕುತ್ಕೊಳ್ಳೋಕೆ ಮನೆಯನ್ನ ಕಟ್ಕೊಟ್ಟವರು ವಿಶ್ವಕರ್ಮರು. ಇಲ್ಲಾಂದ್ರೆ ಬ್ರಹ್ಮ ಬ್ರಹ್ಮ ಎಲ್ಲಿ ಕೂರ್ಬೇಕು ಅಂತ ಗೊತ್ತಿರ್ಲಿಲ್ಲ, ಶಿವ ಎಲ್ಲಿ ಕೂರ್ಬೇಕು ಅಂತ ಗೊತ್ತಿರ್ಲಿಲ್ಲ ಹಿಂದೂ ಸಂಪ್ರದಾಯದಲ್ಲಿ, ವೆಂಕಟೇಶ್ವರನ್ಗೆ ಎಲ್ಲಿ ಕೂರ್ಬೇಕು ಅಂತ ಗೊತ್ತಿರ್ಲಿಲ್ಲ. ಏನ್ ರೋಡಲ್ಲಿ ಕೂರಕ್ಕಾಗತ್ತಾ, ಮರದಲ್ಲಿ ಮರದ ಮೇಲೆ ಕೂರಕ್ಕಾಗತ್ತಾ, ಫುಟ್ಪಾತ್ ಮೇಲೆ ಕೂರಕ್ಕಾಗತ್ತಾ? ದೇವ್ರಿಗೆ ನೀನ್ ಇಲ್ಲೇ ಕೂರ್ಬೇಕು, ನಿನ್ ದೇವಸ್ಥಾನ ಇಲ್ಲೇ, ನಿನ್ ಭಕ್ತಾದಿಗಳು ಇಲ್ಲಿ ಬರ್ತಾರೆ ಅಂತ ತೋರಿಸಿದವರು ವಿಶ್ವಕರ್ಮರು. ಅವ್ರಿಗೆ ದೇವ್ರಿಗೆ ಮನೆಯನ್ನ ಕಟ್ಟಿಕೊಟ್ಟವರು ವಿಶ್ವಕರ್ಮರು. ಅಂತಹ ಶ್ರೇಷ್ಠ ಜನಾಂಗ ಇದು. ಸಣ್ಣ ಸಣ್ಣ ಸಮುದಾಯಗಳು ಮೇಲಕ್ಕೆ ಬರಬೇಕು ಅನ್ನೋದು ನಮ್ಮ ಮುಖ್ಯಮಂತ್ರಿಗಳು. ನಾವು ನಡ್ಕೊಂಡು ಬರ್ತಾ ಇದೀವಿ. ವಿಶ್ವಕರ್ಮ ಜಯಂತಿಗೆ ಇವತ್ತು ಬರಬೇಕು ಅಂತ ನನ್ಗೆ ಹುಷಾರಿಲ್ಲ, ಬರಬೇಕು ಅಂತೇಳಿ ಬೆಳಗ್ಗೆ ಒಂಬತ್ತು ಗಂಟೆಯಿಂದಲೂ ಕಾರ್ಯಕ್ರಮಗಳನ್ನ ಹಾಕೊಂಡು ಬಂದಿದ್ದೀವಿ.
ಅದೇ ರೀತಿ ನಿಮ್ಮ ಜಿಲ್ಲಾಧ್ಯಕ್ಷರು ಬಂದು ನಮ್ಮ ಸಮುದಾಯ ಭವನ ಕಟ್ಟೋದಕ್ಕೆ ಜಾಗ ಅಲರ್ಟ್ ಆಗಿದೆ, ಮೂಡದಲ್ಲಿ ಬಡ್ಡಿ ಮನ್ನಾ ಆಗ್ಬೇಕು, ಅಸಲನ್ನ ಕಟ್ತೀವಿ ಅಂತೇಳಿ ಅವರೊಂದು ಬೇಡಿಕೆಯನ್ನ ಇಟ್ಟಿದ್ದಾರೆ. ನಮ್ಮ ಮೂಡಾಗೆ ಅಷ್ಟು ಪವರ್ ಇಲ್ಲ. ಇಲ್ಲಿ ನಾವು ಹತ್ತು, ನಾನೇ ಉದಾರ ಇಪ್ಪತ್ತು ಕಂತನ್ನ ಕಟ್ಟಿಸ್ಕೊಳ್ಳಿ ಅಂತೇಳಿ ನಮ್ಮ ಮೂಡ ಕಮಿಷನರ್ಗೆ ಹೇಳಿದ್ವಿ. ಆದ್ರೆ ಅವ್ರ ಹತ್ರ ಪವರ್ ಇಲ್ಲ. ಸರ್ಕಾರಕ್ಕೆ ಈಗ ಡಿ ಸಿ ಅವ್ರ ಹತ್ರ ಮಾತಾಡಿದ್ವಿ, ನಗರ ನಗರಾಭಿವೃದ್ಧಿ ಇಲಾಖೆಗೆ ನಿಮ್ಮ ಪ್ರಸ್ತಾವನೆಯನ್ನ ಕಳಿಸ್ಕೊಟ್ಟಿದ್ದಾರೆ ಆಲ್ರೆಡಿ. ಆ ಫೈಲ್ ಎಲ್ಲಿದೆ ಅಂತ ನೋಡಿ ಸರ್ಕಾರ ಮಟ್ಟದಲ್ಲಿ ಇದೇನಾಗುತ್ತೆ ಅಂತ ಹೇಳಿದ್ರೆ, ನೀವೀಗ ಕೋರ್ಟಲ್ಲಿ ಕೇಸ್ ನೋಡ್ತೀರಿ, ಅಲಹಾಬಾದ್ ಕೋರ್ಟಲ್ಲಿ ಈ ತರ ಒಂದು ಕೇಸ್ ಆಗಿತ್ತು, ಈಗ ಹಾಕ್ಬೇಕು ಅನ್ನೋ. ಇಲ್ಲಿ ಹತ್ತು ಕೊಟ್ರೆ ಇಡೀ ರಾಜ್ಯದಲ್ಲಿ ಆ ಕಾನೂನು ಅನ್ವಯಿಸುತ್ತೆ. ಮಂಡ್ಯ ಮೂಡದಲ್ಲಿ ವಿಶ್ವಕರ್ಮ ಸಮುದಾಯದವರಿಗೆ ಹತ್ತು ಭಾಗ ಮಾಡಿಕೊಟ್ಟಿದ್ದೀರಾ, ನಮಗೂ ಕೊಡಿ ಅಂತೇಳಿ ಇಡೀ ರಾಜ್ಯದಲ್ಲಿ ಕೇಳ್ತಾರೆ. ಅದರಿಂದ ಕಾನೂನಾತ್ಮಕವಾಗಿ ಏನೀಗ ಸಿದ್ದರಾಮಯ್ಯನವ್ರದ್ದು ಪಾಪ ನೀವು ನೋಡ್ತಾ ಇದ್ದೀರಲ್ಲ, ಅವ್ರು ತಪ್ಪಿಲ್ಲದ್ರು ಮೂಡದಲ್ಲಿ ಏನಾಗಿದೆ ಅಂತ. ಕಾನೂನಲ್ಲಿ ಏನ್ ಬರುತ್ತೆ, ಇದೊಂದು ಸಣ್ಣ ಸಮುದಾಯ ಅಷ್ಟು ಕಟ್ಟು ಅಂತ ಹೇಳಿದ್ರೆ ಅವ್ರಿಗೆ ಕಟ್ಟೋಕೆ ಕೆಪಾಸಿಟಿ ಇಲ್ಲ, ಏನ್ ಮಾಡ್ಬೋದು ಅನ್ನೋದನ್ನ ಪ್ರಾಮಾಣಿಕವಾಗಿ ನಾನು ಪ್ರಯತ್ನವನ್ನ ಸರ್ಕಾರ ಮಟ್ಟದಲ್ಲಿ ಪ್ರಯತ್ನವನ್ನ ಪಟ್ಟು ನಿಮಗೆ ಅನುಕೂಲ ಆಗೋ ರೀತಿಯಲ್ಲಿ ಮಾಡ್ತೀನಿ. ನಮ್ಮ ನಗರಸಭಾ ಅಧ್ಯಕ್ಷರ ಹತ್ರ ಕೇಳಿದ್ರಿ, ಅಮರಶಿಲ್ಪಿ ಜಕ್ಕಣ್ಣಾಚಾರಿ ಅವ್ರನ್ನ ಅನಕೆರೆ ಬೀದಿಯಲ್ಲಿ ಒಂದು ಸರ್ಕಲ್ಗೆ ಆಲ್ರೆಡಿ ಪ್ರಪೋಸಲ್ ಆಗಿದೆ ಸರ್, ಅದನ್ನ ಇಡೋಣ ಅಂತೇಳಿ ಜನವರಿಯಲ್ಲಿ ನಿಮ್ಮ ಅಮರಶಿಲ್ಪಿ ಜಕ್ಕಣ್ಣಾಚಾರಿ ಅವರ ಜಯಂತಿಯ ದಿನ ನಮ್ಮ ನಗರಸಭಾ ಸದಸ್ಯರು ಕೂಡ ಅಧ್ಯಕ್ಷರು ಅದೇ ವಾರ್ಡ್ನವರಾಗಿರೋದ್ರಿಂದ ನಮ್ಗೆ ಯಾವ ತೊಂದರೆನೂ ಇಲ್ಲ. ಬೋರ್ಡಲ್ಲಿ ಅದಕ್ಕೆ ಅನುಮೋದನೆಯನ್ನ ಕೊಡಿ ಅಂತ ಕೇಳ್ಕೊಂಡಿದೀವಿ. ಅದನ್ನ ಹೆಸರನ್ನ ಮುಂದಿನ ಜನವರಿ ಒಳಗಡೆ ಆ ಸರ್ಕಲ್ಗೆ ನಿಮ್ಮ ನೇತೃತ್ವದಲ್ಲಿ ಇಡ್ತೀವಿ. ನಿಮ್ಮ ಈ ವಿಶ್ವಕರ್ಮ ಸಮುದಾಯದಲ್ಲಿ ವಿದ್ಯಾವಂತರುಗಳು ಜಾಸ್ತಿ ಜನ ಬಂದಾಗ ಈ ಸಮುದಾಯ ಮೇಲ್ಮಟ್ಟಕ್ಕೆ ಬರುತ್ತೆ. ನಮ್ಮ ಸರ್ಕಾರ ಸಣ್ಣ ಸಣ್ಣ ಸಮುದಾಯಗಳ ಏಳಿಗೆಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತಾ ಇದೆ. ಈ ಜನಾಂಗಗಳು ಸಮುದಾಯಗಳ ಜಯಂತಿಯನ್ನ ಮಾಡಿ ಅವರ ಜಯಂತಿಯ ಮೂಲಕ ಸಮಾಜದಲ್ಲಿ ನಾವು ಕೂಡ ಇದ್ದೇವೆ ಅಂತ ಎದೆ ತಟ್ಟಿ ಹೇಳುವಂತ ವಾತಾವರಣವನ್ನ ಇವತ್ತು ರಾಜ್ಯದಲ್ಲಿ ಹಲವಾರು ಜಯಂತಿಗಳನ್ನ ಸಿದ್ದರಾಮಯ್ಯನವರು ಘೋಷಣೆ ಮಾಡುವುದರ ಮೂಲಕ ಅದನ್ನ ಜಾರಿಗೆ ತಂದಿದ್ದಾರೆ. ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ನಿಮ್ಮ ಸಮುದಾಯದ ಜೊತೆ ನಾನು ಇರ್ತೀನಿ. ನಾನು ಮತ್ತೆ ಡಿ ಸಿ ಅವರು ಇನ್ನೊಂದು ಕಾರ್ಯಕ್ರಮಕ್ಕೆ ಹೋಗ್ಬೇಕಾಗಿರೋದ್ರಿಂದ ಡಿ ಸಿ ಅವರು ಮಾತನಾದ್ಮೇಲೆ ಇಬ್ಬರನ್ನ ಕಳಿಸ್ಕೊಡ್ಬೇಕು ಅಂತ ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ. ಧನ್ಯವಾದಗಳು, ನಮಸ್ಕಾರ.
ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕರಾದಂಥ ಪಿ ರವಿಕುಮಾರ್ ಅವರೇ ಹಾಗೂ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂತಹ ನಮ್ಮ ಮಂಡ್ಯ ನಗರಸಭೆಯ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ನಾಗೇಶ್ರವರೇ, ಉಪಾಧ್ಯಕ್ಷರಾದಂಥ ಅರುಣ್ ಕುಮಾರ್ ಅವರೇ, ಎ ಸಿ ಅವರಾಗಿರುವಂಥ ಶಿವಮೂರ್ತಿ ಅವರೇ ಹಾಗೂ ವೇದಿಕೆ ಗಣ್ಯ ಮಹನೀಯರೇ ಮತ್ತು ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಪ್ರೀತಿಯ ಸಹೃದಯ ಬಂಧುಗಳೇ, ತಮಗೆಲ್ಲರಿಗೂ ಕೂಡ ವಿಶ್ವಕರ್ಮ ಜಯಂತಿಯ ಹಾರ್ದಿಕವಾದಂಥ ಶುಭಾಶಯಗಳನ್ನು ಕೋರ್ಲಿಕ್ಕೆ ಇಚ್ಛೆ ಪಡ್ತೇನೆ.
ಈಗಾಗಲೇ ಮಾನ್ಯ ಶಾಸಕರು ತಮಗೆ ತಿಳಿಸಿದಂತೆ ಏನು ವಿಶ್ವಕರ್ಮ ಜಯಂತಿಯನ್ನು ನಾವೆಲ್ಲ ಆಚರಣೆ ಮಾಡ್ತೇವೆ. ಇದು ಕೇವಲ ಒಂದು ಸಮುದಾಯದ ಜಯಂತಿ ಅಥವಾ ಒಂದು ಸಮುದಾಯದವರು ಮಾತ್ರ ವಿಶ್ವಕರ್ಮರನ್ನ ಆರಾಧಿಸಬೇಕು ಅನ್ನೋದು ತಪ್ಪು. ಯಾಕೆ ಅಂತ ಹೇಳಿದ್ರೆ ವಿಶ್ವಕ್ಕೆ ಗುರು ಮತ್ತೆ ವಿಶ್ವಕ್ಕೆ ಜನಕ ಆಗಿರ್ತಕ್ಕಂಥವ್ರು. ಹಾಗಾಗಿ ನಾವೇನು ಎಲ್ಲವನ್ನೂ ತಿಳಿದಂಥವ್ರು, ದೇವಲೋಕವನ್ನ ಸೃಷ್ಟಿ ಮಾಡಿರುವಂಥವ್ರು, ಸ್ವರ್ಗಲೋಕವನ್ನ ಸೃಷ್ಟಿ ಮಾಡಿರುವಂಥವ್ರು, ಮತ್ತೆ ದೇವತೆಗಳಿಗೆ ಯಾವ ರೀತಿ ವಾಹನಗಳು ಇರಬೇಕು ಅನ್ನುವಂಥದ್ದನ್ನ ಸೃಷ್ಟಿ ಮಾಡಿರುವಂಥವ್ರು. ಹಾಗಾಗಿ ಇಡೀ ಒಂದು ಸೃಷ್ಟಿಯ ಕರ್ತ ಬ್ರಹ್ಮ ಅಂತ ಏನು ಕರಿತೀವಿ, ಆ ಬ್ರಹ್ಮನಿಗೆ ಎಲ್ಲ ವಿಧವಾದಂತಹ ಸೌಲಭ್ಯಗಳನ್ನ ಒದಗಿಸಿಕೊಟ್ಟಂತಹ ಅವತ್ತಿನ ಕಾಲದಲ್ಲೇ ಒಬ್ಬ ಏನು ನುರಿತವಾದಂತಹ ಒಬ್ಬ ವ್ಯಕ್ತಿ, ಒಬ್ಬ ಗುರು, ಒಬ್ಬ ಮಹಾನ್ ಗುರು ಅಂತ ನಾವು ಕರಿತೇವೆ. ಸೊ ಹಾಗಾಗಿ ಎಲ್ಲರೂ ಕೂಡ ಅವರ ಒಂದು ಮಹತ್ವವನ್ನ, ಪ್ರಾಮುಖ್ಯತೆಯನ್ನ ಅರ್ಥಕೊಳ್ಬೇಕಾಗತ್ತೆ ಅಂತ ನಾನು ಹೇಳಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ನಮ್ಮ ವಾಸ್ತುಶಿಲ್ಪದ ಬಗ್ಗೆ ನಾವೆಲ್ಲ ಮಾತನಾಡ್ತೇವೆ. ವಾಸ್ತುಶಿಲ್ಪದ ಬಗ್ಗೆ ನಾವೆಲ್ಲ ಮಾತನಾಡುವಂಥ ಸಂದರ್ಭಗಳಲ್ಲಿ ಬಹುಶಃ ಮೊದಲ ಏನು ಇಡೀ ಜಗತ್ತಿನ ಏನು ಮೊದಲ ಇಂಜಿನಿಯರ್ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕೆ ಅಂತ ಹೇಳಿದ್ರೆ ವಿಶ್ವಕರ್ಮ ಅವರು ಅವತ್ತಿನ ಕಾಲದಲ್ಲೇ ವಾಸ್ತು ಹೇಗಿರಬೇಕು ಅನ್ನುವಂಥದ್ದನ್ನ ಮೂಲ ಪರಿಕಲ್ಪನೆಯನ್ನ ಹುಟ್ಟು ಹಾಕಿರುವಂಥದ್ದು. ಅದನ್ನು ನಾವೀಗ ಸೈಂಟಿಫಿಕ್ ಆಗಿ ನೋಡ್ತೀವಿ. ಈಗ ನಮ್ಮಲ್ಲಿರುವಂಥ ಏನೀಗ ಆಧುನಿಕ ಜಗತ್ತಿನಲ್ಲಿರುವಂಥ ಏನು ವಾಸ್ತುಶಿಲ್ಪಿಗಳು ಏನು ಬರ್ತಾರೆ ಅವರೆಲ್ಲರೂ ಕೂಡ ಸೈಂಟಿಫಿಕ್ ಆ್ಯಂಗಲ್ ನೋಡ್ತಾರೆ. ಸೊ ಅವತ್ತಿನ ಕಾಲದಲ್ಲೇ ಒಬ್ಬ ಇಂಜಿನಿಯರ್ ಆಗಿ, ಒಬ್ಬ ಇಂಜಿನಿಯರ್ ಮಾಡುವಂಥ ಕೆಲಸ ಅವತ್ತಿನ ಕಾಲದಲ್ಲಿ ಇಂಜಿನಿಯರ್ ಆಗಿ ಯಾವ ರೀತಿ ವಾಸ್ತು ಇರಬೇಕು ಅನ್ನೋದ್ರ ಬಗ್ಗೆ, ಕಲೆ ಯಾವ ರೀತಿ ಇರಬೇಕು ಅನ್ನೋದ್ರ ಬಗ್ಗೆ, ಎಲ್ಲದ್ರ ಬಗ್ಗೆ ಅವರು ಒಂದು ಮಹತ್ತವಾದಂಥ ಒಂದು ಸಾಧನೆಯನ್ನ, ಕೊಡುಗೆಯನ್ನ ಕೊಟ್ಟಿದ್ದಾರೆ. ಹಾಗಾಗಿ ನಾವೆಲ್ಲರೂ ಅದನ್ನ ಅರ್ಥಕೊಳ್ಬೇಕು ಮತ್ತು ಅವರನ್ನ ಪ್ರತಿಯೊಬ್ಬರು ಕೂಡ ಆರಾಧಿಸ್ಬೇಕು ಅನ್ನೋದು ನನ್ನ ಮೊದಲ ಮಾತು. ಎರಡನೇದಾಗಿ ಏನು ವಿಶ್ವಕರ್ಮ ಜನಾಂಗ ಏನಿದೆ ಅದ್ರ ಬಗ್ಗೆ ಎರಡು ಮಾತುಗಳನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ತಮಗೆಲ್ಲ ತಿಳಿದಂತೆ ಈಗ ಪಿಶ್ ಪಿ ಎಂ ವಿಶ್ವಕರ್ಮ ಯೋಜನೆ ಅಂತ ಇದೆ. ಬಹಳ ಒಳ್ಳೆಯ ಯೋಜನೆ. ಆ ಯೋಜನೆಯಲ್ಲಿ ಬಹಳ ಮುಖ್ಯವಾಗಿ ಕರಕುಶಲ ಏನು ಕೌಶಲ್ಯವನ್ನು ಹೊಂದಿರುತ್ತ ಹೊಂದಿರುವಂತಹ ಶಿಲ್ಪಿಗಳಾಗಿರ್ಬೋದು, ಬಡಗಿಗಳಾಗಿರ್ಬೋದು, ಕಮ್ಮಾರರಾಗಿರ್ಬೋದು, ಯಾವುದೇ ರೀತಿಯ ಸುಮಾರು ಹದಿನಾರಕ್ಕೂ ಹೆಚ್ಚು ಏನು ಕೌಶಲ್ಯ ಹೊಂದಿರತಕ್ಕಂಥ ವೃತ್ತಿಪರ ಹೊಂದಿರುವಂಥ ವ್ಯಕ್ತಿಗಳಿದ್ದಾರೆ. ಆ ವ್ಯಕ್ತಿಗಳಿಗೆ ನೋಂದಣಿಯನ್ನು ಮಾಡಿಕೊಂಡ್ರೆ ಅವರಿಗೆ ವಿಶೇಷವಾಗಿ ಇನ್ನೂ ಕೂಡ ಅವರ ಪ್ರತಿಭೆಯನ್ನು, ಅವರ ಕೌಶಲ್ಯವನ್ನು ಹೆಚ್ಚು ಮಾಡುವಂಥ ನಿಟ್ಟಿನಲ್ಲಿ ಸೂಕ್ತವಾದಂಥ ತರಬೇತಿಯನ್ನು ಕೊಡಲಾಗುತ್ತೆ ಒಂದು. ಎರಡನೇದಾಗಿ ಅವರಿಗೆ ಶೇಕಡ ಎರಡರಷ್ಟು ಬಡ್ಡಿ ರಹಿತ ಶೇಕಡ ಎರಡರಷ್ಟು ಒಂದು ಇಂಟ್ರೆಸ್ಟ್ನಲ್ಲಿ ಸಾಲವನ್ನು ಕೊಡಿಸಲಾಗ್ತದೆ. ಮತ್ತು ಸುಮಾರು ಹದಿನೈದರಿಂದ ಇಪ್ಪತ್ತು ದಿನ ಅವರಿಗೆ ಉಚಿತವಾದಂಥ ತರಬೇತಿಯನ್ನು ಕೊಡಲಾಗ್ತದೆ. ಸರಿಸುಮಾರು ನಮ್ಮ ಜಿಲ್ಲೆಯಲ್ಲಿ ಎಂಬತ್ತು ಸಾವಿರಕ್ಕೂ ಹೆಚ್ಚು ಹೆಚ್ಚು ಅರ್ಜಿಗಳು ಬಂದಿದೆ ಇದರ ಪಿ ಎಂ ವಿಶ್ವಕರ್ಮ ಯೋಜನೆಯಲ್ಲಿ. ಸೊ ಅದರ ಸದುಪಯೋಗವನ್ನು ತಾವೆಲ್ಲ ಪಡ್ಕೊಳ್ಬೇಕು ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಮೂರನೇದಾಗಿ ವಿಶ್ವಕರ್ಮ ಜನಾಂಗದಲ್ಲಿರ್ತಕ್ಕಂಥ ಏನು ಕೌಶಲ್ಯವನ್ನು, ಪ್ರತಿಭೆಯನ್ನು ನೋಡಿದಾಗ ಒಂಥರ ಏನೋ ವಿಸ್ಮಯ ಆಗ್ತದೆ. ಯಾಕೆ ಅಂತ ಹೇಳಿದ್ರೆ ಅಂಥ ಒಂದು ಕಲೆ, ಅಂಥ ಒಂದು ಪ್ರತಿಭೆ ಬೇರೆ ಎಲ್ಲೂ ಕೂಡ ನಾವು ನೋಡ್ಲಿಕ್ಕೆ ಆಗೋದಿಲ್ಲ. ಯಾವುದೋ ಒಂದು ಕಲ್ಲನ್ನು ಮೂರ್ತಿಯನ್ನಾಗಿ ಕೆತ್ತಿ ದೇವರನ್ನ ಪೂಜೆ ಮಾಡುವಂಥ ಸ್ಥಿತಿಗೆ ತಗೊಂಡೋಗುವಂಥ ಒಂದು ಕಲೆ ಇದೆಯಲ್ಲ, ಅದು ದೈವದತ್ತವಾಗಿ ಬಂದಿರುವಂಥ ಕಲೆ. ಈಗ ನಾನು ಒಂದು ಕಲ್ಲು ತಗೊಂಡು ಮೂರ್ತಿ ಮಾಡ್ತೀನಿ, ಕೆತ್ತೀನಿ ಅಂದ್ರೆ ನನ್ನ ಕೈಲಿ ಆಗೋದಿಲ್ಲ. ಅದಕ್ಕೆ ದೈವದತ್ತವಾಗಿ ಬಂದಿರುವಂಥ ಪ್ರತಿಭೆಯಿಂದ ಮಾತ್ರ ಸಾಧ್ಯ. ಮತ್ತು ಎರಡನೇದಾಗಿ ನಾನು ಗಮನಿಸಿದ ಇನ್ನೊಂದೇನಂತ ಹೇಳಿದರೆ, ಆ, ವಿಶ್ವಕರ್ಮ ಒಂದು ಇದರಲ್ಲಿ ನಾನು ನೋಡ್ಬೇಕಂತ ಹೇಳಿದ್ರೆ ಮೂರು ಅಂಶಗಳನ್ನು ಗುರುತು ಮಾಡ್ಬೋದು. ಒಂದು ಸೃಜನಶೀಲತೆ. ಸೃಜನಶೀಲತೆ ಅಂತ ಹೇಳಿದ್ರೆ ಇನೋವೇಟಿವ್ ಆಗಿ ಏನಾದರೂ ಮಾಡಬೇಕು ಅನ್ನುವಂಥ ಛಲ.
ಅವ್ರು ಹೇಳಿದ್ರು ಮಾಘ ಮಾಸದಲ್ಲಿ ಅವರ ಆಚರಣೆ ಬರುತ್ತೆ, ಆ ಸಮಯದಲ್ಲಿ ಉತ್ಸವವನ್ನು ಮಾಡೋಣ ಅಂತ ಆದೇಶ ಕೊಟ್ಟರು. ಹಾಗಾಗಿ ಈ ದಿನ ನಾವು ಪರಿಪಾಲನೆ ಮಾಡ್ತಾ ಇರ್ತಕ್ಕಂಥದ್ದು ದೇವಶಿಲ್ಪಿ ವಿಶ್ವಕರ್ಮರ ಜಯಂತ್ಯೋತ್ಸವ. ಈ ಜಯಂತ್ಯೋತ್ಸವಕ್ಕೆ ನಮ್ಮ ನೆಚ್ಚಿನ ಶಾಸಕರು ರವಿಕುಮಾರ್ ಗಣಿಗಾರ್ ಅವರು, ಅವರು ಅವರಲ್ಲಿ ಒಂದು ಗುಣವನ್ನು ನಾನು ಕಂಡೆ. ಆ ಗುಣವನ್ನು ಎಸ್ ಡಿ ಜಯರಾಮಲ್ಲಿ ಕಂಡಿದ್ದೆ. ನಾವೊಮ್ಮೆ ಅವರ ಕಚೇರಿಗೆ ಹೋದಾಗ ಒಬ್ಬರನ್ನ ಕರೆದು, ಏನಪ್ಪ ನಿನ್ನ ಮನೆಗೆ ನೀನು ನುಗ್ಗಿಬಿಟ್ಟು ಸುಮ್ಗಿರ್ತೀಯಾ, ಕಂಟ್ರಾಕ್ಟರ್ಗೆ ಹೇಳಿದ ಮಾತು, ನಿನ್ನ ಬ್ಲ್ಯಾಕ್ ಲಿಸ್ಟ್ ಸೇರಿಸ್ತೀನಿ ಅಂತ ಅವ್ರಿಗೆ ಖಡಕ್ ವಾರ್ನಿಂಗ್ ಕೊಟ್ಟರು. ಅದನ್ನು ಕಂಡು ಹೀಗಿರಬೇಕು ಶಾಸಕರು ಅಂದರೆ ಯುವಕರು ಅಂತ ಖುಷಿಪಟ್ಟೆ ಆವತ್ತು. ಹಾಗೆ ಈ ದಿನ ಎಲ್ಲ ಇರ್ತಕ್ಕಂಥ ಅಧ್ಯಕ್ಷರು, ಉಪಾಧ್ಯಕ್ಷರು, ಶಾಸಕರು ಎಲ್ಲ ಯುವಕರು. ಈ ಯುವಕರು ಮುಂದಾಳತನದಲ್ಲಿ ಈ ನಗ ನಗರಸಭೆ ನಗರ ಅತ್ಯುನ್ನತ ಮಟ್ಟಕ್ಕೆ ಇಡಬೇಕು, ಹೊಸ ಮಾದರಿಯ ನಗರವನ್ನಾಗಿ ಮಾಡಬೇಕು ಅಂತ ಆಶಿಸ್ತೇನೆ. ಹಾಗೆಯೇ ಈ ಕಾರ್ಯಕ್ರಮಕ್ಕೆ ಆಗಿರ್ತಕ್ಕಂಥ ಜಿಲ್ಲಾಧಿಕಾರಿಗಳು ಜಿಲ್ಲಾಧಿಕಾರಿಗಳು ಯಾವ ಕಾರ್ಯಕ್ರಮಕ್ಕೂ ಬರ್ತಿರ್ಲಿಲ್ಲ, ಈಗಂತೂ ನಮ್ಮ ಪುಣ್ಯ. ಅದರಲ್ಲಿ ಎ ಡಿ ಸಿ ಅವರು ಮತ್ತು ಜಿಲ್ಲಾಧಿಕಾರಿಗಳು ಇವರಿಬ್ಬರು ಒಂದು ಬಂದ ಜೋಡಿಗಳು. ಯಾಕೆ ನಾನು ಸರ್ಕಾರಿ ನೌಕರ ಸಂಘದಲ್ಲಿ ಮೂವತ್ತು ವರ್ಷ ಇದ್ದೆ, ಇಂಥ ಜೋಡಿಯನ್ನು ನಾನು ನೋಡಿರಲೇ ಇಲ್ಲ. ಹಾಗಾಗಿ ಎಲ್ಲರಿಗೂ, ನಗರಸಭಾಧ್ಯಕ್ಷರಿಗೆ ಎಲ್ಲರಿಗೂ ಮತ್ತೊಮ್ಮೆ ಪ್ರತಿಯೊಬ್ಬರಿಗೂ ಸ್ವಾಗತ ಕೋರ್ತಾ ನಾನು ಒಂದೆರಡು ಮಾತನ್ನು ಹೇಳ್ತೇನೆ. ಮತ್ತು ಈ ಹೇಳಿದಾಗೆ ಈ ವಿಶ್ವಕರ್ಮೋತ್ಸವವನ್ನು ಮತ್ತೆ ನಾವು ಫೆಬ್ರವರಿ ಮಾಹೆಯಲ್ಲಿ ದೊಡ್ಡ ಮೆರವಣಿಗೆ ಜೊತೆಯಲ್ಲಿ ಆಚರಿಸ್ತೇವೆ, ಉತ್ಸವ ಮೂರ್ತಿಯನ್ನು ಮೆರವಣಿಗೆ ಮಾಡ್ತೇವೆ ಅಂತ ಹೇಳ್ತಾ, ಜೊತೆಗೆ ಪ್ರಾಸ್ತಾವಿಕರ ಜೊತೆಗೆ ನಮ್ಮದು ಸ್ವಲ್ಪ ಬೇಡಿಕೆ ಇದೆ. ಮತ್ತೊಮ್ಮೆ ನನಗೆ ಅವಕಾಶ ಸಿಗಲ್ಲ ಅಂತ ಕಾಣುತ್ತೆ ಶಾಸಕರ ಮುಂದೆ. ಹಾಗಾಗಿ ಒಂದೆರಡು ಬೇಡಿಕೆ ಈಗಾಗಲೇ ಅವರು ಮನದಟ್ಟು ಮಾಡಿದ್ದೀವಿ. ಅವರೇನೆ ನಗರಸಭೆ ಕಮಿಷನರ್ಗೆ ಆದೇಶ ಕೊಟ್ಟರು. ಆದರೆ ಅವರಿಂದ ಅವರಿಂದ ಏನು ಆಗಲ್ಲ. ಅದೇನಿದ್ರು ಎಲೆಕ್ಟ್ ಏನು ಕಮಿಟಿ ಇದೆ, ಕಮಿಟಿ ಮುಖಾಂತರ ಸರ್ಕಾರಕ್ಕೆ ಹೋಗಿ ನಮ್ಮ ಬೇಡಿಕೆ ಈಡೇರಬೇಕು. ಆ ಬೇಡಿಕೆಯನ್ನು ನಮ್ಮ ಶಾಸಕರು, ಯುವ ಶಾಸಕರು ಈಡೇರಿಸ್ಕೊಡ್ತಂಥ ಆಶಾಭಾವನೆಯಿಂದ ಅವರಲ್ಲಿ ಮನವಿಯನ್ನು ಮೊದಲು ಮಾಡ್ತಾ ಇದ್ದೇನೆ. ಸನ್ಮಾನ್ಯ ರವಿಕುಮಾರ್ ಗೌಡರು, ಜನಪ್ರಿಯ ಶಾಸಕರು, ಮಂಡ್ಯ ವಿಧಾನಸಭಾ ಕ್ಷೇತ್ರ, ಮಂಡ್ಯ. ಬಂಧುಗಳೇ, ನಮ್ಮ ಸಮಾಜಕ್ಕೆ ಬಹಳ ಹಿಂದಿನ ಬೇಡಿಕೆ, ಬಹಳ ಹಿಂದಿನ ಬೇಡಿಕೆ. ಸುಮಾರು ಹದಿಮೂರನೇ ಇಸ್ವಿಯಲ್ಲಿ, ಎರಡು ಸಾವಿರದ ಹದಿಮೂರನೇ ಇಸ್ವಿಯಲ್ಲಿ ಸಿದ್ದರಾಮಯ್ಯನವರು ಅವರು ಯಾವ ಮುಖ್ಯಮಂತ್ರಿಗಳಾಗಿದ್ದಾಗ ಅವರನ್ನು ಭೇಟಿ ಮಾಡಿದ್ದು, ಇದಕ್ಕೋಸ್ಕರ ಬೇಡಿಕೆ ಇಟ್ಟಿದ್ದು. ಆ ಬೇಡಿಕೆ ಈಡೇರಿದೆ. ಈಡೇರಿದ್ರು ಕೂಡ ಅದು ಒಂದು ದೊಡ್ಡ ನಿವೇಶನ ನಮಗೆ ಮಂಜೂರಾಗಿದೆ ಸಮಾಜಕ್ಕೆ. ಈ ಸಮಾಜಕ್ಕೆ ಮಂಜೂರಾಗಿರ್ತಕ್ಕಂಥ ನಿವೇಶನದ ಬೆಲೆ ಬಹಳ ದೊಡ್ಡದು.
ಅವರಿಗೆ ಗೊತ್ತು, ಅವರೇ ಹೇಳಿದ್ರು, ಶಾಸಕರು ಹೇಳಿದ್ರು ಒಮ್ಮೆ, ಆ ಚಿಕ್ಕ ಸಮುದಾಯ ಎಲ್ಲರಿಗೆ ಅಷ್ಟು ದುಡ್ಡನ್ನು ಒಟ್ಟಿಗೆ ಕೊಡ್ತಾರೆ, ಸ್ವಲ್ಪ ಸ್ವಲ್ಪ ಕಟ್ಟುಕೊಳ್ಳೋ ವ್ಯವಸ್ಥೆ ಮಾಡಿರಿ ಅಂತ ಹೇಳಿದ್ರು. ಆ ವ್ಯವಸ್ಥೆ ಈ ನಗ ಮೂಡಾದಲ್ಲಿ ಆಗಲ್ಲ. ಇದೇನಿದ್ರು ಸರ್ಕಾರಕ್ಕೆ ಹೋಗಬೇಕು, ಅವ್ರ ಮುಖಾಂತರ ಸರ್ಕಾರಕ್ಕೆ ಹೋಗಿ ನಮ್ಮ ಬೇಡಿಕೆ ಈಡೇರಿಸಬೇಕು. ಯಾಕಂದರೆ ಒಂದು ಕೋಟಿ ಮೂವತ್ತ ಲಕ್ಷ ಆದ ಸ- ನಿವೇಶನದ ಬೆಲೆ ಈಗ ನಾವಾಗಲೇ ಕಷ್ಟಪಟ್ಟು ನಲ್ವತ್ತು ಲಕ್ಷ ಕಟ್ಬಿಟ್ಟಿದ್ದೀವಿ. ಅಲ್ಲಿ ಇಲ್ಲಿ ಒಂದಿಗೆ ನಾವು ವಸೂಲು ಮಾಡಿ ನಲ್ವತ್ತು ಲಕ್ಷನ ಕಟ್ಬಿಟ್ಟಿದ್ದೀವಿ. ಉಳಿದಂಥ ಹಣವನ್ನು ಹತ್ತು ಭಾಗ ಮಾಡಿ ಸ್ವಲ್ಪ ಸ್ವಲ್ಪ ಕಟ್ಟೋದಕ್ಕೆ ಅವಕಾಶ ಮಾಡಿಕೊಡಿ. ಈ ಅವಕಾಶ ಇಲ್ಲಿ ಸಾಧ್ಯ ಇಲ್ಲ ಅವರಿಗೆ. ಇಲ್ಲಿ ಏನಿದ್ರು ಅವ್ರೇನಾದ್ರು ರೂಲ್ಸ್ ಮೇಲೆ ಹೋಗ್ತಾರೆ, ಸರ್ಕಾರದಿಂದಲೇ ಈ ಕೆಲಸ ಆಗಬೇಕು ಅಂತ ಬೇಡಿಕೆ ಇಟ್ಟಿದ್ದೀವಿ. ಹಾಗಾಗಿ ಮತ್ತೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾಗಿದ್ದಾಗ ನಾನು ಭೇಟಿ ಮಾಡಿದಾಗ, ನಾವೆಲ್ಲ ಸ- ಸಮಾಜದ ಮುಖಂಡರು ಹೋಗಿ ಭೇಟಿ ಮಾಡಿದಾಗ ಅವರು ಆಂಜನೇಯ ಒಂದು ಸಮಾಜ ಕಲ್ಯಾಣ ಇಲಾಖೆ ಮಂತ್ರಿಗಳಾಗಿದ್ದರು. ಆಗ ಹೇಳಿದ್ರು, ಏ ಕೇಳು, ಏನು ಬೇಡಿಕೆ ಇಟ್ಟಾಗ, ಏ ಕಟ್ರಪ್ಪ ಸಮುದಾಯ ಭವನ, ಒಂದು ಕೋಟಿ ಕೊಡ್ತೀನಿ, ಸಾಲದೆ ಇನ್ನೂ ಐವತ್ತು ಐವತ್ತು ಲಕ್ಷ ಕೊಡ್ತೀನಿ ಅಂದರು. ಆ ಸಮಯದಲ್ಲಿ ನಮ್ಮ ಹತ್ರ ನಿವೇಶನನೇ ಇಲ್ಲ. ಈಗ ನಿವೇಶನವನ್ನು ಕಷ್ಟಪಟ್ಟು ಸ್ಯಾಂಕ್ಷನ್ ಮಾಡಿಸ್ಕೊಂಡಾಗಿದೆ. ಈ ನಿವೇಶನಕ್ಕೆ ನಮ್ಮ ಶಾಸಕರು ಸಂಪೂರ್ಣವಾದ ಸಹಕಾರವನ್ನು ನೀಡಬೇಕು ಅಂತ ಪ್ರಾರ್ಥನೆ ಮಾಡ್ತಾ ಅವರಲ್ಲಿ ಒಂದು ಮನವಿ ಪತ್ರವನ್ನು ಸಲ್ಲಿಸ್ತಾ ಇದ್ದೀನಿ. ಮಂಡ್ಯ ಜಿಲ್ಲಾ ವಿಶ್ವಕರ್ಮ ಸಮಾಜಕ್ಕೆ ಅನೇಕ ವರ್ಷಗಳ ಬೇಡಿಕೆಯಿಂದ ಮಂಡ್ಯ ನಗರದ ವಿವೇಕ
ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.